The ರೂರಲ್ ಸರ್ವಿಸ್ ಸೊಸೈಟಿ.ಕೆ.ಹೆಚ್.ಪಾಟೀಲ್ ಆಸ್ಪತ್ರೆ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ಹಾಗೂ ಸೆರೆಂಟಿಕಾ ಇವರ ಜಂಟಿ ಸಹಯೋಗದಲ್ಲಿ ಮುಳಗುಂದದ ಜನತೆಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 10/9/2025ರಂದು ಜರುಗಿತು. ಈ ಶಿಬಿರದಲ್ಲಿ ಅನೇಕ ಜನರು ಭಾಗವಹಿಸಿ ಇದರ ಉಪಯೋಗವನ್ನು ಪಡೆದುಕೊಂಡರು. ಆರೋಗ್ಯ ಶಿಬಿರ ಉದ್ಘಾಟಿಸಿದ ಕೆಎಚ್ ಪಾಟೀಲ್ ಆಸ್ಪತ್ರೆ ಹಾಗೂ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸಂಸ್ಥೆಯ ಅಧ್ಯಕ್ಷ ಎಸ್ಆರ್ ನಾಗ್ನೂರ್ ಮಾತನಾಡಿ, ಗ್ರಾಮೀಣ ಭಾಗದ ಜನರ ಬದುಕು ಹಸನಾಗಲು ಆರೋಗ್ಯದ ಅಗತ್ಯತೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೆರೆಂಟಿಕಾ ಸಂಸ್ಥೆಯ ಅಧ್ಯಕ್ಷರಾದ ಬಾಲಕೃಷ್ಣ, ಡಾಕ್ಟರ್ ಎಸ್ಸಿ ಚವಡಿ, ಜಿಮ್ಸ್ ನಿರ್ದೇಶಕ ಡಾಕ್ಟರ್ ಬಸವರಾಜ ಬೊಮ್ಮನಹಳ್ಳಿ, ಪ್ರೀತ್ ಖೋನಾ, ಪ್ರವೀಣ್ ತುಪ್ಪದ್, ಡಾಕ್ಟರ್ ವೇಮನ್ ಸಾಹುಕಾರ್, ಡಾಕ್ಟರ್ ವಿಜೇಶ್ ಮಾನ್ಕರ್, ಡಾಕ್ಟರ್ ಜಗದೀಶ್ ಗಡ್ಡಪ್ಪನವರ್, ಡಾಕ್ಟರ್ ನಾವಳ್ಳಿ, ಡಾಕ್ಟರ್ ಗಿರೀಶ್ ನಾಗರಾಳ್, ಡಾಕ್ಟರ್ ವಿನಾಯಕ್ ಕುರುಡ್ಗಿ, ಗಣ್ಯರಾದ ಎಂಡಿ ಬಟ್ಟೂರ್, ಎಸ್ಎಂ ನೀಲ್ಗುಂದ್, ಕೆಎಲ್ ಕರಿಗೌಡ್, ಇಮಾಮ್ ಸಾಬ್ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು. ಇಸ್ಮಾಯಿಲ್ ಕಾಗದ್, KARALA SATYA NEWS, Mulgund.